ದೊಡ್ಡವರಾದ ಮೇಲೆ ಹೆಣ್ಣು ಕೊಡ್ತಾರೆ, ಸಣ್ಣ ವಯಸ್ಸಿನ ಹುಡುಗರಿಗೆ ಕೊಡಂಗಿಲ್ಲ. ಖುಷಿ ಆಗ್ಬೇಡ್ರಿ, ಇಪ್ಪತ್ತೊಂದು ವಯಸ್ಸಾಗಬೇಕು. ಹಾ, ಹಂಗಂತೇಳಿ ನೀವು ದೊಡ್ಡವರು ಖುಷಿ ಆಗ್ಬೇಡ್ರಿ. ಮದುವೆ ಆಗಿತ್ತಂದ್ರೆ ಡೇಟ್ ಡಿಬಾರ್ ಆದಂಗ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವರಾದ ಮೇಲೆ ಹೆಣ್ಣು ಕೊಡ್ತಾರೆ, ಸತ್ತ ಮೇಲೆ ಎಲ್ಲರಿಗಿಂತ ಮೊದಲು ನೀನ ಮಣ್ಣು ಕೊಡಕ್ ಗೊತ್ತಿಲ್ಲ ಹೋದ್ರು. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವರಾದ ಮೇಲೆ ಹೆಣ್ಣು ಕೊಡ್ತಾರೆ, ಸತ್ತ ಮೇಲೆ ಮಣ್ಣು ಕೊಡ್ತಾರೆ. ಸಾವು ಬದುಕಿನ ಮಧ್ಯೆ ನಾಲ್ಕು ಜನರಿಗೆ ಸಂತೋಷ ಪಡಿಸಿದ್ದೆ ನಿಜವಾಗಿದ್ರೆ ನನ್ನ ಪ್ರೀತಿಯ ಸುನಗದ ಜನರ ಚಪ್ಪಾಳೆ ತಡ್ತಾರೆ, ಕಲಾವಿದರನ್ನ ಪ್ರೋತ್ಸಾಹಿಸ್ತಾರೆ ಅಂತ ಹೇಳ್ತಾ ಈಗ ವೇದಿಕೆ ಬರಮಾಡಿಕೊಳ್ಳೋಣ. ತಂಡದ ಖ್ಯಾತ ಗಾಯಕಿ, ಅತಿ ಕಡಿಮೆ ಸಮಯದಲ್ಲಿ ಸಾಕಷ್ಟು ಹೆಸರನ್ನು ಮಾಡಿರುವಂತಹ ಗಿಡ್ಡ ಗಿಣಿ ಖ್ಯಾತಿಯ ಹೆಮ್ಮೆಯ ಗಾಯಕಿ ತೃಪ್ತಿ ಧಾರವಾಡ ಅವರನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ. ಹಾ, ಈಗ ಬ್ಯಾಡಾದ್ರೂ ಕೂಗ್ ಹೊಡಿತೀರಿ, ನನಗೆ ಗೊತ್ತೈತಿ. ಆದ್ರೂ ಮಧ್ಯ ಮಧ್ಯದಲ್ಲಿ ಒಂದು ಮಾತು ಹೇಳ್ತಿರ್ತೀನಿ, ಸಮಯ ಬಂದ್ರೆ ಸೆಪ್ಟಿಕರು ಇಂಜೆಕ್ಷನ್ ಮಾಡ್ಕೊಳ್ರಿ, ಸಮಯ ಬಂದ್ರೆ ಸೆಪ್ಟಿಕರು ಇಂಜೆಕ್ಷನ್ ಮಾಡ್ಕೊಳ್ರಿ, ಅದ್ರ ಲಿಪ್ಟಿಕ್ ಹಚ್ಕೊಳ್ಳೋ ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ. ಲಾಕಪದಲ್ಲಿರುವಂತಹ ಕೈದಿಗಳನ್ನ ನಂಬ್ರಿ, ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟ ನಂಬಾಡ್ರಿ ಅಂತ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ, ನಾನು ಯಾವತ್ತು ನಮ್ಮ ಹುಡುಗರ ಪರವಾಗಿ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹಲೋ ಹಲೋ. ಹಂಗ ನಮ್ಮಂತ ಹುಡುಗಿಯರು ನೋಡ್ರೆ ಇಂಥ ಹುಡುಗರಿಗೆ ಬೆಲೆ.
ನಿಮ್ಮಂತ ಹುಡುಗಿಯರಲ್ಲ, ನಮ್ಮಂತ ಓಡಾಡ ಮಕ್ಳು ಹುಡುಗರು ಇದ್ರನ ನಿಮ್ಮಂತ ಹುಡುಗಿಯರು ಹುಡುಗಿಯರಿಗೆ ಬೆಲೆ. ಹೆಂಗ ಮೇಘನ ಬಿಡ ಅಣ್ಣ, ನೀ ಕುಂದ್ರ, ನಾ ಇದ್ದೀನಿ ಅನ್ಕತ್ತ, ಆಮೇಲೆ ನೀನು ಪಳೆ ಬೇರೆ ಬಿಡ್ತೀನಿ, ನೀ ರೊಚ್ಚಿಗೆ ಹೇಳ್ಬೇಡ. ನನಗೆ ಗೊತ್ತದ, ಇವನವನು ಮೂವತ್ತು ರೂಪಾಯಿ ಪೇರೆ ಲವ್ಲಿ ಹಚ್ಕೊಂಡು ಇವರಿಗೆ ಇಟ್ಟಿರ್ಬೇಕಾದ್ರ ಎರಡು ನೂರ ಎಪ್ಪತ್ತು ರೂಪಾಯಿಗೆ ಒಂದು ಕ್ವಾರ್ಟರ್ ನೀರು ಹಾಕ್ಲಾರ್ದೆ ಕುಡಿದು ಹೆಂಡತಿ ಗೊತ್ತಾಗ್ಲಾರ್ದೆ ಮೇಂಟೈನ್ ಮಾಡ್ತೀನಿ.
ನೀ ಲಕ್ಷ್ಮಿ ಬಂದಿಲ್ಲ ಅಂತ ಭಾಳ ಅಣ್ಣ ಫೀಲ್ ಆಗ್ಬೇಡ. ಲಕ್ಷ್ಮಿ ಬಂದಾಗ ಅಷ್ಟೇ ಮಾತಾಡಿ, ತಂಗಿ ಕೂಡ ಬ್ಯಾಡ ನಿನ್ ಯುದ್ಧ.
ತಂಗಿ ಅನ್ನ ಬೇಡ ಯವ್ವ,
ನಮ್ಮ ಅಣ್ಣ ಅದಾನವ.
ಯವ್ವ ಮೂರ್ ಎಕರೆ ಹೊಲ ಮಾರ್ತೀನಿ ಹಿಂಗ್ ಮಾಡಿ ಅನ್ನ ಹೇಳ್ಬೇಡ. ರಕ್ತದಲ್ಲಿ ಲವ್ ಲೆಟರ್ ಬರ್ದೀನಿ, ಅದನ್ನ ಬಣ್ಣ ಅನ್ಬೇಡ. ರಕ್ತದಲ್ಲಿ ಲವ್ ಲೆಟರ್ ಬರ್ದೀನಿ, ಅದನ್ನ ಬಣ್ಣ ಅನ್ಬೇಡ. ಮನಸಾರೆ ಪ್ರೀತಿ ಮಾಡಕತ್ತೀನಿ ಅನ್ನ ಅನ್ಬೇಡ. ಈಗ ತೃಪ್ತಿ ಧಾರವಾಡ ಅವರ ಧ್ವನಿಯಲ್ಲಿ ಮುಂದಿನ ಗೀತೆಗೆ ಧ್ವನಿಯಾಗಿದ್ದಾರೆ.
ಓಕೆ ಅಣ್ಣ, ಊರು ಯಾವ್ದ್ರಿ ನಿಮ್ಮದು?
ಮತ್ತ ಅನ್ನ ಹತ್ತಿಯಲು ಏನ್ ಅನ್ಬೇಕ್ರಿ? ನನಗ ಅನ್ಬೇಕು ಅಣ್ಣ, ನಿನಗಲ್ಲ. ಹಾ ಓಕೆ, ಈಗ ತೃಪ್ತಿ ಧಾರವಾಡ ಅವರ ಧ್ವನಿಯಲ್ಲಿ ಒಂದು ಮುಂದ್
ಅಣ್ಣ, ಊರು ಯಾವ್ದು ಹೇಳಲೇ ಇಲ್ಲಲ್ಲ.
ಯಾರೂರ?
ನಿಮ್ದ ಊರು
ನನ್ನೂರ ಪಕ್ಕ ಬಿಜಾಪುರ, ಗುಮ್ಮಟ ನಗರಿ ಬಿಜಾಪುರ ನಂದು.
ಬಿಜಾಪುರ. ಎದಕ್ಕೆ ಕಟ್ಸ್ಯಾರ ಒಂದಿಟ ಹೇಳ್ರಿ, ಇಲ್ಲಿ ಯಾರ ಯಾವ್ದಾರ ಶಾಲಿ ಕಲ್ತಾರ?
ಎಲ್ಲರಿಗೂ ಗೊತ್ತೈತಿ, ಪ್ರೀತಿಯ ಸಂಕೇತ. ಲವ್ ಮಾಡ್ದಕ್ಕೆ ಆಕಿನೂ ಕೈ ಕೊಟ್ಟು ಹೋಗಿರ್ಬೇಕು, ಅಣ್ಣ ದೊಡ್ಡ ಬಿಲ್ಡಿಂಗ್ ಏರ್ಸ್ಯಾನಲ್ಲಿ.
ಹ್ಮ್
ಹಾ, ನಿಮ್ಮಂತವ್ರ ಕೈಯಾಗ ಸಿಕ್ಕಾಗೈತೆ ಅದು.
ಪ್ರೀತಿ ಸಂಕೇತ.
ಹೌದು, ಎಸ್.
ನಿಮ್ ಪ್ರಕಾರ ಪ್ರೀತಿ ಸಂಕೇತ, ನನ್ನ ಪ್ರಕಾರ ಹೇಳ್ತೇನಿ, ಬಿಜಾಪುರದಾಗ ಗೋಲ್ ಗುಂಬಜ್ ಯಾಕೆ ಕಟ್ಸ್ಯಾರ ಅಂತಂದ್ರ, ನಿಮ್ಮ ಬಿಜಾಪುರ ಮಂದಿಗೆ ಒಂದು ಮಾತು ಏಳು ಸಲ ಹೇಳಿದಾಗ ಅರ್ಥ ಆಕತಿ.
ಹಾ, ಯಾಕೆ ಕಡ್ಸ್ಯಾರ?
ಅದ್ರ ಸಂಬಂಧ ಕೂಗಿ ಕೂಗಿ ಹೇಳಾಕ ಗೋಲ್ ಗುಂಬಜ್ ಕಟ್ಸ್ಯಾರ.
ಓ, ನೇರವಾಗಿ ತೊಳ್ಯಾಕತ್ತಾಳ ಮೈಲಾರಣ್ಣಾಕಿ. ಆಯ್ತು, ಒಪ್ಕೋತೀನಿ ತೃಪ್ತಿ. ಬಿಜಾಪುರದೊಳಗೆ ಯಾಕೆ ಗೋಳಗುಮ್ಮಟ ಕಡಿಸ್ಯಾರ ಅಂದ್ರ ನಮಗ ಒಂದು ಸಲ ಹೇಳಿದ್ರೆ ಅರ್ಥ ಆಗಂಗಿಲ್ಲ, ಅದಕ್ಕೆ ಗೋಳಗುಮ್ಮಟ ಕಡಿಸ್ಯಾರ. ಆದ್ರ ತೃಪ್ತಿ ಧಾರವಾಡದಿಂದ ಬಂದಾಳ್ರಿ. ಧಾರವಾಡದಾಗ ಹುಚ್ಚರ ಆಸ್ಪತ್ರೆ ಯಾಕೆ ಕಡಿಸ್ಯಾರ ಗೊತ್ತನ್ರಿ? ಇಂಥ ಹುಚ್ಚ ನನ್ನ ಮಕ್ಕಳು ಭಾಳ ಇರ್ತಾರ ಕಡಿಸ್ಯಾರ.
ಧಾರವಾಡದ ಬರೇ ಮೆಂಟಲ್ ಹಾಸ್ಪಿಟಲ್ ಇಲ್ರಿ, ಬಾಜು ಡೆಂಟಲ್ ಹಾಸ್ಪಿಟಲ್ ಐತಿ.
ಮತ್ತ ಯವ್ವ, ನಿನ್ನ ಕೈ ಮುಗಿತೀನಿ ಯವ್ವ.
ಹೆಚ್ಚಿಗೆ ಮಾತಾಡ್ರೆ ಮೂವತ್ತೆರಡು ಹಲ್ಲು ಉದುರ್ಸ್ ಕಳಿಸ್ತೀವಿ ನಾವು. ನೀ ಬರಬೇಡ, ನೀ ಬರಕ್ ಹೋಗ್ಬೇಡ, ನಿನಗೆ ಸಂಬಂಧ ಇಲ್ಲ ಇದ್ರಾಗ, ಹೋಗ್ಬಿಡ್ ನೀ.
ಬಹಳ ಖುಷಿ ಆಯ್ತು. ಇಲ್ಲ ಇಲ್ಲ ಇಲ್ಲ, ಬಹಳ ಖುಷಿ.
ಇಲ್ಲಪ್ಪಿ, ಆ ಸಂಬಂಧ ಇಲ್ಲ ಕರೆ. ಆ ಡೆಂಟಲ್ ಹಾಸ್ಪಿಟಲ್ ಎದಕ್ಕೆ ಕಟ್ಸ್ಯಾರ ಹೇಳ ಮೊದ್ಲ?
ಹಲ್ಲು ಉದುರ್ಸಾಕ.
ನಿಮ್ಮ ಹುಚ್ಚಿ ಹೆಚ್ಚಾಗಿ ಗ್ವಾಡೆ ಗ್ವಾಡೆ ಆದ ಹಲ್ಲು ಬಿದ್ದಿರ್ತಾವ, ಅದನ್ನು ತೋರ್ಸಾಕ ಕಟ್ಸ್ಯಾರಲ್ಲ.
ಅಲ್ಲೋ ಏನ ಆ ಹಲ್ಲು ಎಕ್ಸ್ಟ್ರಾ ಬಂದು ಅವ್ ಮೊನ್ನೆ ಕೆತ್ತಿಸ್ಬೇಕಂತ ಕೇಳಿದ್ರೆ ಡಾಕ್ಟರ್ಗೆ ಇಪ್ಪತ್ತು ಸಾವಿರ ರೂಪಾಯಿ ಹೇಳಿದ್ರು. ನಮ್ಮ ಅವ್ವ ಪುಗ್ಸಡಿ ಕೆತ್ತಾಳ ಅಂದ್ರೆ ಬಹಳ ಖುಷಿ ಆಯ್ತದ ನನಗೆ. ಓ ನಗತಾಳ ನಗತಾಳ.
Thank you.
ಓ ಎನ್ ಮಗು, ಎನ್ ಮಗು. ಹಲೋ.
ಜಾಲಿ ಜಾಲಿ.
ಎಲ್ಲಾ ಕಾಲ ಶೆಡ್ಡಿಗೆ ಬಾ, ಶೆಡ್ಡಿಗೆ. ಅವ್ವ.
Hello.